ಮೆರವಣಿಗೆಯಲ್ಲಿ ಮೈಲೇಜ್ ತೆಗೆದುಕೊಳ್ಳೋಕ್ ಹೋಗ್ತಾರೆ, ಕಿಡಿಗೇಡಿಗಳಿಗೂ ಕುಮ್ಮಕ್ಕು ಕೊಡುವ ಕೆಲಸ ಇದೀಗ ಆಗ್ತಾ ಇದೆ. ಎಲ್ಲಾ ಸರ್ಕಾರದಲ್ಲಿಯೂ ಕಿಡಿಗೇಡಿಗಳು ಇಂಥ ಕೃತ್ಯ ಮಾಡಿದ್ದಾರೆ. ಈ ವಿಷಯದಲ್ಲಿ ಸರ್ಕಾರ ಕ್ರಮವನ್ನ ಕೂಡ ಕೈಗೊಳ್ತಾ ಇದೆ. ಆದ್ರೆ ಬಿಜೆಪಿಗರು ಮೈಲೇಜ್ ತೆಗೆದುಕೊಳ್ಳೋ ಸಲುವಾಗಿ maddhur ಗೆ ಹೋಗಿದ್ದಾರೆ ಅಂತ ಹೇಳಿ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆ ನೀಡಿದ್ದಾರೆ.
ಯಾರು ಕುಮ್ಮಕ್ ಮಾಡಿದ್ರೆ, ಯಾರೇ ಈ ರೀತಿ ಈ ರೀತಿ ಮಾಡಿ ಉದ್ದೇಶಪೂರ್ವಕ ಮಾಡ್ತಾರೆ, ಅದು ಕಾನೂನು ಎತ್ತು ಕಾನೂನು ಕ್ರಮ ತಗೊಳ್ತಾರೆ. ಅದೇ ಕುಮಾರಸ್ವಾಮಿ ಅವರಿಗೆ ಏನಾಗಿದೆ, ಅವ್ರ ಜೊತೆ ಅಲಯನ್ಸ್ ಇದಾರಲ್ಲ, ಅಲಯನ್ಸ್ ಇಲ್ದಾಗ ಅವ್ರು ಏನ್ ಮಾತನಾಡಿದಾರೆ ಬಿಜೆಪಿ ಬಗ್ಗೆ ಕೇಳಿಸ್ ನೋಡ್ತಾರೆ ಸ್ವಲ್ಪ ವಿಡಿಯೋಗಳು. ಈಗ ಅಲಯನ್ಸ್ ಆಗಿದ್ದಾರೆ, okay, that's okay, we agree, we you accept it, it's their political call. But ಸುಮ್ಮನೆ ಏನೋ ಈ ತರ ಒಂದು ಗಲಭೆಗಳು, ಕೋಮು ಇಂಥ ಕೋಮು ಗಲಭೆಗಳು ಆದ ಸಂದರ್ಭದಲ್ಲಿ ಲಾರ್ಜರ್ ಇಂಟ್ರೆಸ್ಟ್ ಅಲ್ಲಿ ಮಾತನಾಡಬೇಕು ವಿನ ಹೊರತು ಕಮ್ಯುನಲ್ ಇಂಟ್ರೆಸ್ಟ್ ಅಲ್ಲಿ ಮಾತನಾಡಬಾರ್ದು ಅಂತ ನಾನು ಮನವಿ ಮಾಡ್ಕೊಳ್ತೀನಿ ಅವ್ರಿಗಷ್ಟೇ. ಹಿಂದೂ ಅಸಮಾಧಾನ ಆಗ್ತಿದ್ರೆ ಇವರೇ ಬಿಜೆಪಿ ಅವರೇ ಕಾರಣ. ಈಗ ಎಪ್ಪತ್ತು ವರ್ಷದಲ್ಲಿ ಹಿಂದೂ ಕತ್ತರಿನಾಗಿರ್ಲಿಲ್ಲ. ಎಪ್ಪತ್ತು ವರ್ಷದ ಭಾರತ ದೇಶದ ಇತಿಹಾಸದಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದ್ದಾಗ ಯಾವತ್ತೂ ಹಿಂದೂ ಕತ್ತರಿನಾಗಿಲ್ಲ. ಈಗ president Hindu, vice president Hindu, prime minister Hindu, ಇಡೀ ಬಹುಶಃ ಆಲ್ ಓವರ್ ಇಂಡಿಯಾ ಬಹಳಷ್ಟು ರಾಜ್ಯದಲ್ಲಿ ಬಿಜೆಪಿನೇ ಇದೆ. ಇವ್ರ ಕಾಲದಲ್ಲೇ ಇವತ್ತು ಹಿಂದೂ ಕತ್ತರಿನಲ್ಲಿದ್ದಾರೆ, ಅದಕ್ಕೆ ಇವರು ಉತ್ತರ ಕೊಡಬೇಕು. ಯಾರು ಕುಮ್ಮಕ್ ಮಾಡಿದ್ರೆ, ಯಾರೇ ಈ ರೀತಿ ಈ ರೀತಿ ಮಾಡಿ ಉದ್ದೇಶಪೂರ್ವಕ ಮಾಡ್ತಾರೆ, ಅದು ಕಾನೂನು ಎತ್ತು ಕಾನೂನು ಕ್ರಮ ತಗೊಳ್ತಾರೆ. ಅದೇ ಕುಮಾರಸ್ವಾಮಿ ಅವರಿಗೆ ಏನಾಗಿದೆ, ಅವ್ರ ಜೊತೆ ಅಲಯನ್ಸ್ ಇದಾರಲ್ಲ.
ನೀವು ನೂಕು ಮಾಡಿದ್ರೆ ಒಬ್ಬ ಹಾಕಿದ್ರೆ ಆಗಲ್ಲ. ಭಾರತ್ ಮಾತಾ ಕಿ. ದಯವಿಟ್ಟು ಸಮಾಧಾನ. ಅಣ್ಣ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇಲ್ಲಿರೋ ಇಲ್ಲಿರೋರೆಲ್ಲ ನಿಜವಾಗ್ಲೂ ಒಂದೇ ನಿಮಿಷ, ನೀವು ಇಲ್ಲಿರೋರೆಲ್ಲ ನಿಜವಾಗ್ಲೂ ನ್ಯಾಯ ಕೇಳಕ್ ಬಂದಿದ್ರೆ, ನಿಜವಾಗ್ಲೂ ನೀವು ಹಿಂದೂಗಳಾಗಿದ್ರೆ ಯಾರು ಒಂದೇ ಒಂದು ಪದನು ಮಾತಾಡ್ಬಾರ್ದು. ನಾಯಕರು ಮಾತಾಡ್ಬೇಕಾದ್ರೆ ಮತ್ತೆ ಯಾರು ಘೋಷಣೆ ಹಾಕ್ಬಾರ್ದು, ಯಾರು ಪರಸ್ಪರ ಮಾತಾಡ್ಬಾರ್ದು. ಇಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ ಒಂದ್ ನಿಮಿಷ ಇರೋಣ. ದಯಮಾಡಿ ದಯಮಾಡಿ ನಿಮ್ಮನ್ನೆಲ್ಲ ಕೈ ಮುಟ್ಟಿ ಕೇಳ್ಕೊತೇನೆ, ಯಾರು ಮಾತಾಡ್ಬಾರ್ದು. ಒಂದ್ಸಾರಿ ಭಾರತ್ ಮಾತಾ ಘೋಷಣೆ ಕೂಗ್ತಾನೆ, ಮತ್ತೆ ಪ್ರತಾಪ್ ಸಿಂಹ ಮಾತಾಡ್ತಾರೆ, ಯಾರು ಮಧ್ಯದಲ್ಲಿ ಮಾತಾಡ್ಬಾರ್ದು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದ್ ನಿಮಿಷ, ಒಂದ್ ಐದು ನಿಮಿಷ ಮಾತಾಡೋದು ಬಿಡ್ರಿ. ಭಾರತ್ ಮಾತಾ ಕಿ. ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತರಿರುವ ನಮ್ಮ ಸ್ಥಳೀಯ ನಾಯಕರು, ನಮ್ಮ maddhur ಇನ ಸ್ನೇಹಿತರಾಗಿರುವಂತಹ ಸ್ವಾಮಿಗೌಡ್ರೆ, ನಮ್ಮ ಜಿಲ್ಲಾಧ್ಯಕ್ಷ.
ನಮ್ಮ ಪಕ್ಷದ ಸಿದ್ದರಾಮಯ್ಯನವರು ಇದಾರಪ್ಪ, ಇವರು ಡಾಕ್ಟರ್ ಸಿದ್ದರಾಮಯ್ಯನವರು. ಭಾರತ್ ಮಾತಾ ಕಿ. ಹಾಗೂ ಈ ಒಂದು ಆಯ್ತು, ಈ ಪಕ್ಷಾತೀತವಾಗಿ ಈ ಪಕ್ಷ ಇಲ್ಲಿ ಒಂದು ನಿಮಿಷ ಹೇಳಕ್ ಎಲ್ಲರಿಗೂ ಹೇಳಕ್ ಬಿಡಿ, ನನ್ಗೆ ಹೇಳಕ್ ಬರುತ್ತೆ. ಈ ಭಾಗದಲ್ಲಿ ನಮ್ಮ ಯಾವುದೇ ಹೋರಾಟಗಳಿಗೆ ಬೆಂಬಲವಾಗಿ ಬೆಂಗಾವಲಾಗಿ ನಿಂತಿರುವಂತಹ ಜೆಡಿಎಸ್ನ ಎಲ್ಲ ಮುಖಂಡರೇ, ಸದ್ಯದಲ್ಲೇ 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 ಇಲ್ಲಿಗೆ ಆಗಮಿಸಲಿರುವಂತಹ ಜೆಡಿಎಸ್ನ ಯುವ ಮುಖಂಡರಾಗಿರುವಂತಹ ಯುವ ಮುಖಂಡರಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರೇ.
ಬಿಜೆಪಿ ಹಾಗೆ ಜೆಡಿಎಸ್ನ ಕಾರ್ಯಕರ್ತರನ್ನ ನಾಯಕರು ಕೂಡ ಮದ್ದೂರಿನ ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗಿಯಾಗಿರೋದು ಈಗಷ್ಟೇ ನಾವು ಗಮನಿಸ್ತಾ ಇದ್ವಿ. ಮಾಜಿ ಸಂಸದ ಪ್ರತಾಪ್ ಸಿಂಹ ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದಾಗ ಹಿಂದೂ ವಿರೋಧಿ ಚಟುವಟಿಕೆಗಳಿಗೆ ಕುಮ್ಮಕ್ಕು ಹೆಚ್ಚಾಗುತ್ತೆ. ಇದೆಲ್ಲದರ ಪ್ರತಿಫಲವೇ ಮದ್ದೂರಿನಲ್ಲಿ ನಿನ್ನೆ ಆಗಿರುವ ಗಲಭೆ. ಗಣೇಶ ವಿಸರ್ಜನೆ ಮೆರವಣಿಗೆ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಆತಂಕದಲ್ಲೇ ಮೆರವಣಿಗೆ ಸಾಗಿಸ್ಬೇಕಾ? ಪೊಲೀಸ್ ಪ್ರೊಟೆಕ್ಷನ್ ನಲ್ಲೇನೆ ಗಣೇಶ ಮೆರವಣಿಗೆಯನ್ನ ಮುಂದೆ ತೆಗೆದುಕೊಂಡು ಹೋಗ್ಬೇಕಾ? ಹಿಂದೂಗಳ ಹಬ್ಬವನ್ನ ಯಾವುದೇ ರೀತಿಯ ಅಳುಕು ಅಂಜಿಕೆ ಇಲ್ಲದೆ ಭಯ ಇಲ್ಲದೆ ನಡೆಸಲಿಕ್ಕೆ ಸಾಧ್ಯವೇ ಇಲ್ವಾ? ಅಂಥದ್ದೊಂದು ವ್ಯವಸ್ಥೆಯನ್ನ ಜಾರಿಗೆ ತರಲಿಕ್ಕೆ ಸಾಧ್ಯ ಇಲ್ವಾ ಅಂತ ಹೇಳಿ ನೇರ ನೇರವಾಗಿ ಸರ್ಕಾರದ ಪ್ರತಿನಿಧಿಗಳನ್ನ, ಪೊಲೀಸ್ ಇಲಾಖೆಯನ್ನ ಪ್ರಶ್ನೆ ಮಾಡ್ತಿದ್ದಾರೆ ಇವತ್ತು ಜನ. ಕೇವಲ ಮದ್ದೂರ್ ಮಾತ್ರವಲ್ಲ, ನಿನ್ನೆ ಒಂದೇ ದಿನ ರಾಜ್ಯದ ನಾಲ್ಕು ಕಡೆಗಳಲ್ಲಿ ಗಣೇಶ ಗಲಾಟೆ ನಡೆದು ಹೋಗಿದೆ. ಇದ್ರ ಜೊತೆಗೆ ಮತ್ತಷ್ಟು ಅಪ್ಡೇಟ್, ಸಿಎಂಗೆ ಮದ್ದೂರು ಕಲ್ಲು ತೂರಾಟದ ಬಗ್ಗೆ ಮಾಹಿತಿಯನ್ನ ನೀಡಲಾಗಿದೆಯಂತೆ. ಘಟನೆ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ ಸಚಿವ ಚಲುವರಾಯಸ್ವಾಮಿ. ಮದ್ದೂರಿನ ಪ್ರಸ್ತುತ ವಾತಾವರಣದ ಬಗ್ಗೆ ಮುಖ್ಯಮಂತ್ರಿಗಳಿಗೆ ವಿವರಣೆಯನ್ನ ನೀಡಿದ್ದಾರಂತೆ. ಪ್ರತಿಭಟನೆ ಮೆರವಣಿಗೆಗೆ ಅನುಮತಿ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆಯನ್ನ ನಡೆಸಿದ್ದಾರೆ. ಘಟನೆ ಹೇಗಾಯ್ತು, ಏನಾಯ್ತು, ಕ್ರಮ ಯಾವ ರೀತಿಯಾಗಿ ಕೈಗೊಳ್ಳಲಾಗಿದೆ, ಇದೆಲ್ಲದರ ಬಗ್ಗೆ ಕೂಡ ವಿವರಣೆಯನ್ನ ನೀಡಿದ್ದಾರಂತೆ ಚಲುವರಾಯಸ್ವಾಮಿ.
ಒಂದು ಈಗ ಚಲುವರಾಯಸ್ವಾಮಿ ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನಾಯ್ತು ನಿನ್ನೆ ಘಟನೆಯಲ್ಲಿ, ಏನಾಯ್ತು ಆಕ್ಚುಲ್ ಆಗಿ ಅದ್ರ ಬಗ್ಗೆ ಈಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಚಿವ ಚಲುವರಾಯಸ್ವಾಮಿ ಎಲ್ಲಾ ರೀತಿಯಾದಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ.